Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಬಿರುಸಿನಿಂದ ಹೋರಾಟ ಮಾಡಿ ಮತಗಳನ್ನು ಹಾಕಿಸೋದ್ರಲ್ಲಿ ಸಾಕಷ್ಟು ಬ್ಯುಸಿಯಾಗಿದ್ದ ಜನಪ್ರತಿನಿಧಿಗಳು ಈಗ ರೆಸ್ಟ್ನಲ್ಲಿದ್ದಾರೆ. ರೆಸ್ಟ್ನಲ್ಲಿರುವಂತಹ ಜನಪ್ರತಿನಿಧಿಗಳು ಮತದಾನದ ವೇಳೆ ಯಾವ ರೀತಿ ಕ್ರಮಗಳನ್ನು ಕೈಗೊಂಡ್ರು, ಹಾಗೆಯೇ ಚುನಾವಣೆಯ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಯಾವ್ಯಾವ ರೀತಿ ತಂತ್ರಗಳನ್ನು ಉಪಯೋಗಿಸ್ತಾರೆ, ಇದೆಲ್ಲದರ ಕುರಿತು ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರುವಂತಹ ಮಹಿಮಾ ಪಟೇಲ್ ರವರು ನಮ್ಮೊಂದಿಗಿದ್ದಾರೆ. ಅವರೊಂದಿಗೆ ಈ ಚುನಾವಣೆಯ ಕುರಿತು ಮಾತಾಡೋಣ ಬನ್ನಿ. ಚುನಾವಣೆ ಕುರಿತು ತಾವೇನು ಹೇಳ್ತೀರಾ ಸರ್? ಎಂ ಪಿ ಚುನಾವಣೆಗೂ ವಿಧಾನಸಭಾ ಚುನಾವಣೆಗೂ ಆಗಿನ ಚುನಾವಣೆಗೂ ಈಗಿನ ಚುನಾವಣೆಗೂ ವ್ಯತ್ಯಾಸಗಳು ಹೇಗೆ ಅನಿಸುತ್ತೆ ಸರ್?
ನಾನು ನಿರಂತರವಾಗಿ ಮಾನವ ಜನಾಂಗ ಉತ್ತಮವಾದ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡೋದಕ್ಕೆ ಅಂತ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇರುತ್ತೆ ಮಾನವ ಜನಾಂಗ ಅಂತಂದೇಳಿ ನಂಬ್ಕೊಂಡಿದ್ದೀನಿ. ಹಾಗಾಗಿ ಪ್ರತಿ ಚುನಾವಣೆಯಲ್ಲೂ ಏನಾದರೂ ಹೊಸದು ಬರ್ತಾ ಇರುತ್ತೆ, ಹೊಸ ವಿಷಯಗಳು, ಆಮೇಲೆ ಹೊಸ ಆಲೋಚನೆಗಳು ಬರ್ತಾ ಇರುತ್ತೆ. ಎರಡು ಸಾವಿರದ ಹದಿನೆಂಟರ ಚುನಾವಣೆ ಅಸೆಂಬ್ಲಿ ಚುನಾವಣೆ, ಅದು ಕರ್ನಾಟಕಕ್ಕೆ ಸಂಬಂಧಪಟ್ಟದ್ದಾಗಿತ್ತು. ಈಗಿನ ಚುನಾವಣೆ ಇದು ಪೂರ್ತಿ ಭಾರತ ದೇಶಕ್ಕೆ ಸಂಬಂಧಪಟ್ಟದ್ದು, ಜೊತೆಗೆ ಪ್ರಪಂಚಕ್ಕೂ ಕನೆಕ್ಷನ್ ಇರೋವಂಥದ್ದು, ಬೇರೆ ಪ್ರಪಂಚದ ಬೇರೆ ಬೇರೆ ದೇಶಗಳಿಗೂ ಕೂಡ ಕನೆಕ್ಷನ್ ಇರೋವಂಥದ್ದು. ಇದು ಒಂದು ಬಹಳ ಒಂದು ಸುಸಂದರ್ಭ. ನಾವು ಭಾರತ ದೇಶದ ಜನತೆ ಇದನ್ನೊಂದು ನಮ್ಮ ಮತ ಅಂದರೆ ನಮ್ಮ ಅಭಿಪ್ರಾಯವನ್ನು ತಿಳಿಸೋದಕ್ಕೆ ಬಹಳ ಒಂದು ಒಳ್ಳೆಯ ಸಂದರ್ಭ. ಅದನ್ನು ಈಗ ಜನ ಆಗಲೇ ಎಲ್ಲರೂ ಎಚ್ಚೆತ್ಕೊಂಡಿದ್ದಾರೆ. ಜನರನ್ನು ಯಾರೋ ಬೇರೆಯವರು ಕಂಟ್ರೋಲ್ ಮಾಡೋದು ಜನಕ್ಕೆ ಇಷ್ಟ ಆಗಲ್ಲ. ನನಗೆ ವೈಯಕ್ತಿಕವಾಗಿ ನನ್ನ ಯಾರೋ ಕಂಟ್ರೋಲ್ ಮಾಡ್ತಾರೆ ಅಂದರೆ ಅದು ಹೀಗೆ ಮಾಡಬೇಕು, ಹೀಗೆ ಇರಬೇಕು ಅನ್ನೋದು ಯಾರಾದರೂ ಹೇಳಿದರೆ ನಾನು ಬೇಕಾದ್ರೆ ಅವ್ರಿಗೆ ಒಂದು ಗಂಟೆ ಹೆಂಗಿರ್ಬೇಕು ಅನ್ನೋದನ್ನ ನಾನು ಪಾಠ ಮಾಡಬಲ್ಲೆ. ಹಂಗೆ ಭಾಳ ಜನಕ್ಕೆ ಅವರು ಸ್ವಾತಂತ್ರ್ಯ ಇಷ್ಟಪಡ್ತಾರೆ, ಆಮೇಲೆ ಪ್ರಜಾಪ್ರಭುತ್ವನ ಇಷ್ಟಪಡ್ತಾರೆ. ಹಾಗಾಗಿ ಈ ಬಾರಿಯ ಚುನಾವಣೆ ಒಂದು ಬಹಳ ವಿಶೇಷವಾಗಿದೆ. ಇದು ಪ್ರಪಂಚದ ಮೇಲೆ ಪರಿಣಾಮ ಬೀರೋಂಥದ್ದು, ದೇಶದ ಮೇಲೆ ಪರಿಣಾಮ ಬೀರೋಂಥದ್ದು, ನಮ್ಮ ರಾಜ್ಯ, ಇನ್ನು ನಮ್ಮ ಜೀವನಗಳು, ನಮ್ಮ ಹಳ್ಳಿಗಳು, ಇವುಗಳ ಮೇಲಂತೂ ಪರಿಣಾಮ ಇದ್ದೇ ಇರುತ್ತೆ. ಈ ಸಂದರ್ಭದಲ್ಲಿ ಭಾಳ ನಾನು ಆಶಾಭಾವನೆಯಿಂದ ಇದ್ದೀನಿ, ಒಂದು ಬದಲಾವಣೆ ಬರುತ್ತೆ. ಈ ನಮ್ಮ ಈ ವ್ಯವಸ್ಥೆ ಏನಿದೆ, ಈ ವ್ಯವಸ್ಥೆ ಈ ಪಕ್ಷ ಆ ಪಕ್ಷ ಅಂತ ಯಾವ ಪಕ್ಷ ಬಂದರೂ ಕೂಡ ಅದು ಒಂಥರ ನದಿ ಒಳಗಡೆ ಬಿ ಜೆ ಪಿಯನ್ನು ಬೋಟ್ ಇಟ್ಟರು ಸರಿ, ಕಾಂಗ್ರೆಸ್ಸನ್ನು ಬೋಟ್ ಇಟ್ಟರು ಸರಿ, ಅದು ನದಿ ಹೆಂಗೆ ಹರಿಯುತ್ತೋ ಆ ಕಡೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಆ ಥರದಿಂದ ಈಗ ನದಿಯ ಪಾತ್ರನೇ ಬದಲಾಯಿಸಬೇಕಾದಂಥ ಅವಶ್ಯಕತೆ ಇದೆ. ಈ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋದಕ್ಕೆ ಇದೊಂದು ಸೂಕ್ತ ಸಮಯ. ನಾವೆಲ್ಲರೂ ಸೇರಿ ಆ ಥರ ಒಂದು ವ್ಯವಸ್ಥೆಯ ಬದಲಾವಣೆ ಕಡೆ ಕೆಲಸ ಮಾಡಬೇಕು. ಅದಕ್ಕೆ ಅವಕಾಶ.
ಸರ್, ಹಿಂದಿನ ಚುನಾವಣೆಗಳಲ್ಲಿ ನೀವು ಮದ್ಯವನ್ನು ಹಂಚಬಾರ್ದು, ಒಂದು ಪ್ರಾಮಾಣಿಕವಾದ ಚುನಾವಣೆ ಮಾಡಬೇಕನ್ನೋ ಕಾನ್ಸೆಪ್ಟನ್ನ ಇಟ್ಕೊಂಡಿದ್ರಿ. ಸೊ ಈ ಚುನಾವಣೆ ಒಳಗಡೆ ಎರಡೂ ರಾಷ್ಟ್ರೀಯ ಪಕ್ಷಗಳು ನಾನು ಅಂದ್ಕೊಂಡಂಗೆ ಮದ್ಯನ ಎಲ್ಲೂ ಹಂಚಿಲ್ಲ ಅಂತಂದು, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಭಾಳ ಸಂತೋಷ ನನಗೆ. ನಾನು ನನ್ನ ರಾಜಕೀಯ ಜೀವನ ಅಂತಂದರೆ ಚುನಾವಣಾ ಸುಧಾರಣೆಗಳೇ ನನ್ನ ಬದ್ಧತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ನನ್ನ ಚುನಾವಣೆಗಳನ್ನ ಒಂದು ಪಾರದರ್ಶಕವಾಗಿ ಸರಳವಾಗಿ ಮಾಡ್ತಾ ಬಂದಿದ್ದೀನಿ.
ಈಗ ಮದ್ಯ ಹಂಚಿಲ್ಲ ಅನ್ನೋದು ಭಾಳ ಖುಷಿ ಪಡೋಂಥದ್ದು. ನೆಕ್ಸ್ಟು ಯಾರು ಹಣನೂ ಹಂಚದಂಥ ಒಂದು ಒಂದು ವಾತಾವರಣ ನಿರ್ಮಾಣ ಆದರೆ ಆವಾಗ ನಿಜವಾಗ್ಲೂ ಒಂದು ಒಳ್ಳೆ ವ್ಯಕ್ತಿಗಳು ಬರ್ತಾರೆ ಅಂತ ಅನಿಸುತ್ತೆ ನನಗೆ. ಅದು ಆಗಬೇಕಾಗಿದೆ.
ಸರ್, ಈ ಬಾರಿ ನಿಮ್ಮ ಬಳಿ ಬಿ ಜೆ ಪಿ ಪಕ್ಷದ ಒಂದು ಮುಖಂಡರು ಬಂದು ಸಹಕಾರ ಮಾಡಿರಿ ಅಂತ ಕೇಳಿದರು. ತಮ್ಮ ಸಹಕಾರ ಯಾರ ಕಡೆಗಿತ್ತು ಸರ್? ಬಿ ಜೆ ಪಿ ಕಡೆಗಿತ್ತು, ಕಾಂಗ್ರೆಸ್ ಕಡೆಗಿತ್ತು ಅಂತ?
ಇಲ್ಲಿ ನನಗೆ ಎಲೆಕ್ಷನ್ ಬಾಂಡ್ಗಳು ವಿಷಯ ಹೊರಗೆ ಬರೋವರೆಗೂ ನಾನು ಸ್ವಲ್ಪ ಗೊಂದಲದಲ್ಲಿದ್ದೆ, ಯಾರಿಗೆ ಬೆಂಬಲ ಕೊಡಬೇಕು ಅಂತ ಅನ್ನೋದ್ರ ಬಗ್ಗೆ. ಈ ಎಲೆಕ್ಷನ್ ಬಾಂಡ್ಗಳು ಈಗ ಅದು ಅಸಂವಿಧಾನಿಕ ಅಂತಂದೇಳಿ ಅದನ್ನ ಹೇಳಿದ ಮೇಲೆ, ಕೋರ್ಟ್ಗಳು ಅನ್ಕಾನ್ಸ್ಟಿಟ್ಯೂಷನಲ್ ಅಂತಂದು ಹೇಳಿದ ಮೇಲೆ, ಆಮೇಲೆ ಆಗಿರೋವಂಥದ್ದು ಯಾವ ಥರದಿಂದ ಹಣ ಕಲೆಕ್ಟ್ ಮಾಡಿದ್ದಾರೆ, ಯಾರ್ಯಾರಿಗೆ ಕೊಟ್ಟಿದ್ದಾರೆ ಅಂತ ಅನ್ನೋದು ನೋಡಿದ ಮೇಲೆ ನಾವೀಗ ಯಾರನ್ನ ಆರಿಸ್ಬೇಕು ಅಂದರೆ ಕಡಿಮೆ ಕಳ್ಳರನ್ನ ಆರಿಸ್ಬೇಕು ಅನ್ನೋಂಥ ಸ್ಥಿತಿಗೆ ಬಂದಿದೆ. ಕಡಿಮೆ ಭ್ರಷ್ಟರನ್ನ, ಕಡಿಮೆ ಕಳ್ಳರನ್ನ ಆರಿಸ್ಬೇಕು ಅನ್ನೋಂಥ ಸ್ಥಿತಿಗೆ ನಾವು ಬಂದು ತಲುಪಿದ್ದೀವಿ. ಹಾಗಾಗಿ ನಂದು ಅದು ಅವಾಗ ಶಿಫ್ಟ್ ಆಯಿತು. ಅಲ್ಲಿವರೆಗೂ ಗೊಂದಲ ಇದ್ದಿದ್ದು ಈಗ ಕಾಂಗ್ರೆಸ್ಗೆ ಬೆಂಬಲ ಕೊಡೋದು ಒಳ್ಳೆಯದು ಅಂತಂದೇಳಿ ಕಾಂಗ್ರೆಸ್ನ ಪ್ರೀತಿ ಮಾಡೋದಕ್ಕೆ ಶುರು ಮಾಡಿದೆ ನಾನು.
ಸರ್, ಈಗ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಗ್ಯಾರಂಟಿಗಳನ್ನು ಕೊಡುವ ಮೂಲಕ ಮತದಾರರನ್ನು ಒಂದು ಆಮಿಷ ಒಡ್ಡುವಂಥ ಕೆಲಸ ಮಾಡ್ತಾ ಇದೆ ಅಂತ ಅನಿಸ್ತಾ ಇಲ್ವಾ ಸರ್ ತಮಗೆ?
ನಾನು ಅದನ್ನು ವಿರೋಧ ಮಾಡ್ತೀನಿ. ನಾನು ಜನರಿಗೆ ಆಮಿಷ ಒಡ್ಡೋಂಥದ್ದು ಅದನ್ನು ನಾನು ಇಷ್ಟಪಡಲ್ಲ. ಜನರನ್ನು ಬಿಕಾರಿಗಳು ಅಂತ ನೋಡಬಾರ್ದು, ಅವರಲ್ಲಿರೋ ಶಕ್ತಿನ ನೋಡಿ ಅದು ಹೊರಗೆ ಬರೋದಕ್ಕೆ ಏನು ಬೇಕೋ ಆ ಥರದ್ದು ಬೆಂಬಲ ಕೊಡಬೇಕು ಅಂತ ನಾನು ಯೋಚನೆ ಮಾಡೋದು. ಫ್ರೀಯಾಗಿ ಕೊಡೋದು ಅವೆಲ್ಲ cheap cheap gimmicks, cheap way of taking votes, ಮತವನ್ನು.
ಅಂದರೆ ಈ ಚುನಾವಣೆ ಚುನಾವಣೆಯಲ್ಲಿ ಹಣ ಕೊಡೋದು ಇದ್ರ ಬದಲಿ ಇದನ್ನು ಹೊರ ಒಂದು
ಹಾಂ ಅಷ್ಟೇ. ಇದು ಇದು ಅದೇ ಥರದ್ದು ಆಮಿಷ ಒಡ್ಡೋ ಅಂಥದ್ದು ಇದು ಅದೇ. ಈಗ ನೆಕ್ಸ್ಟ್ ಏನೋ ಪ್ರತಿಯೊಬ್ಬರಿಗೂ ಒಂದೊಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳೋದು, ಅದು ಅದು ಹಣದ ಆಸೆ ತೋರಿಸೋದಕ್ಕಿಂತ, ಹಣ ನಾವು ಇಷ್ಟು ದುಡ್ಡು ಕೊಡ್ತೀವಿ ಅಂತ ತೋರಿಸೋದಕ್ಕಿಂತ ಏನಾದರೂ ಒಂದು ಭವಿಷ್ಯದ ಕಲ್ಪನೆ ಕೊಡಬೇಕು. ಅದನ್ನ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಒಳಗೆ ಮೋದಿ ಭಾಳ ಚೆನ್ನಾಗಿ ಮಾಡಿದರು, ಭವಿಷ್ಯದ ಕಲ್ಪನೆ ಹಂಗಿರುತ್ತೆ ಹಿಂಗಿರುತ್ತೆ ಅಂತಂದೇಳಿ. ಬರೀ ಅದು ಕಲ್ಪನೆ ಆಗೇ ಉಳಿದಿದೆ, ಅದೇನು ಯಾವುದೋ ಒಂದು ಸಾಕಾರ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಇನ್ನು ಪ್ರಜಾಪ್ರಭುತ್ವದ ಉಳಿವಿಗಾಗಿ ಅಂತ ಅನ್ನೋ ದೃಷ್ಟಿಯಿಂದ ನಾವೀಗ ಅಂತ ಕಡಿಮೆ ದುಷ್ಟರು ಅಂತ ನೋಡಬೇಕು ಅಂತ ಹೇಳಿದ್ನಲ್ಲ, ಹಂಗಾಗಿ ಕಾಂಗ್ರೆಸ್ಸಿಗೆ ಬೆಂಬಲ ಕೊಡಬೇಕಾಗಿದೆ.
ಸರ್, ಈಗ ರಾಜ್ಯದಲ್ಲಿ ಮಳೆ ಹೋಗ್ಬಿಟ್ಟು ಸಾಕಷ್ಟು ಬರ ಬಂದಂತಾಗಿದೆ ಸರ್. ನಮ್ಮ ತಾಲೂಕು ಚನ್ನಗಿರಿ ತಾಲೂಕು ಅಡಿಕೆ ನಾಡಾಗಿದೆ. ರೈತರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಸರ್. ಹೊಸ ಈ ಸೂಳೆಕೆರೆಗಾಗಲಿ ಅಥವಾ ಹೂಳು ತೆಗ್ಸೋಂಥ ಸೂಳೆಕೆರೆ ಆ್ಯಕ್ಚುಲಿ ಒಣಗಿದೆ. ತಾವು ಹಿಂದೆ ಎಮ್ ಎಲ್ ಎ ಅವರಿದ್ದಾಗ ಅದರ ಹೂಳು ತೆಗ್ಸೋ ಅಂತ ಒಂದು ಪ್ರಾಜೆಕ್ಟ್ನ ಸಹ ರೆಡಿ ಮಾಡಿದ್ರಿ. ಸೊ ಅಂಥದ್ದು ಏನಾದ್ರು ಪ್ರಾಜೆಕ್ಟ್ಗಳನ್ನು ಸರ್ಕಾರ ಮಾಡುವಲ್ಲಿ ವಿಫಲ ಆಗ್ತಾ ಇದಾವ ಅಂತ ಸರ್? ರೈತರಿಗೆ ಅನುಕೂಲ ಮಾಡಿಕೊಡುವಲ್ಲಿ ವಿಫಲ ಆಗ್ತದೆ
ಸರ್ಕಾರಗಳು ಏನು ಕೆಲಸ ಮಾಡಬೇಕು ಆ ಸರ್ಕಾರಗಳು ಆ ಕೆಲಸ ಮಾಡ್ತಾ ಇಲ್ಲ. ನಿಜವಾಗ್ಲೂ ರೈತರಿಗೆ, ಜನರಿಗೆ ಮಾರ್ಗದರ್ಶನ ಮಾಡುವಂಥ ಕೆಲಸಗಳು ಸರ್ಕಾರದಿಂದ ಆಗಬೇಕು. ಈಗ ಆಮೇಲೆ ಎಲ್ಲರಿಗೂ ಒಂಥರ ಹಣದ ಆಸೆ ಅನ್ನೋಂಥದ್ದು ರೈತರಲ್ಲೂ ಹಣದ ಆಸೆ ಅನ್ನೋದನ್ನು ಹುಟ್ಟು ಹಾಕಿರೋದ್ರಿಂದ ಎಲ್ಲರೂ ಅಡಿಕೆ ಬೆಳಿಬೇಕು, ಭತ್ತ ಬೆಳಿಬೇಕು, ಕಬ್ಬು ಬೆಳಿಬೇಕು, ದುಡ್ಡು ಬರೋದಕ್ಕೆ ಏನು ಬೇಕೋ ಅದನ್ನು ಬೆಳಿಬೇಕು ಅಂತ ಯೋಚನೆ ಮಾಡ್ತಾರೆ ಹೊರತು ನಾವು ತಿನ್ನೋದೇನೋ ಅದನ್ನು ಬೆಳಿಬೇಕು ಅಂತ ಯೋಚನೆ ಮಾಡಿದಂಥ ಪರಿಸ್ಥಿತಿ. ಆಮೇಲೆ ಈ ಅಡಿಕೆಗಾಗಲಿ, ಭತ್ತಕ್ಕಾಗಲಿ, ಕಬ್ಬಿಗಾಗಲಿ, ಅಡಿಕೆಗಿಂತ ಹೆಚ್ಚು ಭತ್ತ ಕಬ್ಬಿಗೆ ಬಹಳ ನೀರು ಬೇಕಾಗುತ್ತೆ. ಅದನ್ನು ನಾವು ನಾವಿರುವಂಥ ಪ್ರದೇಶ ಈ ಭಾರತ ದೇಶದಲ್ಲೇ ಈ ಮಳೆ ಆಧಾರಿತ ಆಹಾರ ಉತ್ಪಾದನೆ ಏನಿದೆ ಅದು ಶೇಕಡ ಎಪ್ಪತ್ತು ಭಾಗ ಜನರಿಗೆ ಮಳೆ ಆಧಾರಿತ ಭೂಮಿಯಿಂದ ಬರುವಂಥ ಆಹಾರನೇ ತಿನ್ನೋದು. ಇನ್ನು ಅಕ್ಕಿ, ಸಕ್ಕರೆ, ಅಡಿಕೆ ಇವೆಲ್ಲವೂ ಏನಪ್ಪ ಅಂದರೆ ಹಣಕ್ಕಾಗಿ ಅಂತ ಮಾಡೋವಂಥದ್ದು. ಇಂಥವನ್ನ ನಾವು ಬೆಳೀತಾ ಹೋದರೆ ಈ ಥರದ ಬರಗಾಲನೂ ಕಾಯಮ್ಮು, ನಮ್ಮ ಕೆರೆಗಳು ಒಣಗೋದು ಕಾಯಮ್ಮು. ಇದಕ್ಕೆ ನಾವು ನಮ್ಮ ವಾತಾವರಣ, ಎಕಾಲಜಿ ಏನಿದೆ ನಮ್ಮ ಪ್ರಪಂಚದ್ದು, ನಮ್ಮ ದೇಶದ್ದು, ಅದು ಎಕಾಲಜಿ ಬಗ್ಗೆನೂ ನಾವು ಯೋಚನೆ ಮಾಡಬೇಕು, ಇಲ್ಲಿ ಪರಿಸರದ ಬಗ್ಗೆ. ಅದನ್ನ ಮಾಡಿದಾಗ ನಾವೆಲ್ಲದು ಏನು ಬೇಕೋ ಅದನ್ನ ಬೆಳ್ಕೊಂತೀವಿ, ಬೆಳ್ಕೊಂಡಿದ್ದನ್ನು ತಿಂತೀವಿ, ಜೀವನ ಜೊತೆಗೆ ಚೆನ್ನಾಗಿ ಮಾಡೋಕ್ಕೆ ಸಾಧ್ಯತೆ ಇರುತ್ತೆ.
ಸರ್, ಈ ಸರ್ ಈಗ ಉಬ್ರಾಣಿ ಏತ ನೀರಾವರಿ ಮಾಡುವಲ್ಲಿ ನೀವು ಪ್ರಮುಖವಾದ ಒಂದು ಪಾತ್ರವನ್ನು ವಹಿಸಿರಿ ಉಬ್ರಾಣಿ ಏತ. ಸೊ ಆ ಭಾಗದ ಜನರು ನೀರಿಲ್ಲದೆ ಇವತ್ತು ಪರದಾಡ್ತಾ ಇದ್ದಾರೆ ಸರ್. ಅಂದರೆ ಮೋಟ್ರ್ಗಳನ್ನು ಸಹ ಇಟ್ಟಿರುವಂಥ ಮೋಟ್ರ್ಗಳನ್ನು ಸಹ ಸಮಯಕ್ಕೆ ಸರಿಯಾಗಿ ಪ್ರಾರಂಭ ಮಾಡದೇ ಇರೋದು, ಕೆರೆಗಳು ಸಂಪೂರ್ಣ ಖಾಲಿಯಾಗಿ ಅಂತರ್ಜಲ ಸಂಪೂರ್ಣ ಖಾಲಿಯಾಗಿದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಅದು ಕೆಲವು ಸರಿ ನನಗೆ ನನ್ನ ಸಿಟ್ಟು ಯಾರ ಮೇಲಾರ ಸಿಟ್ಟು ಬಂದ್ಬಿಟ್ಟು ಅವ್ರಿಗೆ ಒಳ್ಳೇದಾಗಲ್ಲ. ಇದನ್ನ ಏತ ನೀರಾವರಿನ ನಾನು ಮತ್ತು ಬಸವಣ್ಣಪ್ಪನವರು ಇಬ್ಬರು ಓಡಾಡಿ ಅದು ಮಾಡಿಸಿದ್ದು. ಆದರೆ ಆ ಜನ ನೆನ್ಸ್ಕೊತಾ ಇಲ್ಲ, ನಾವು ಇದನ್ನ ಮಾಡಿಸಿದ್ವಿ ಅಂತ ಅನ್ನೋದನ್ನ ನೆನ್ಸ್ಕೊತಾ ಇಲ್ಲ. ಹಂಗಾಗಿ ಅವ್ರು ಕಷ್ಟ ಅನುಭವಿಸ್ತಿದಾರೇನೋ ಅಂತ ಅನಿಸುತ್ತೆ. ಅದನ್ನ ಕೆಲವು ಸರಿ ಕೃತಜ್ಞತೆ ಭಾವನೆ ಅನ್ನೋದು ಮನುಷ್ಯನಿಗೆ ಬಹಳ ಮುಖ್ಯ. ನಾವು ಯಾರ್ದಾರು ಒಂದು ಮನೆಯಲ್ಲಿ ಊಟ ಮಾಡಿದರೂ ಕೂಡ ಒಂದು ಸರಿ ಊಟ ಮಾಡಿದ್ರು ಅದನ್ನ ಕೃತಜ್ಞತೆ ಅಂತ ನೆನ್ಪು ನೆನ್ಪಿಟ್ಕೋಬೇಕು, ಆ ಭಾವನೆ ಇಟ್ಕೊಂಡಿರ್ಬೇಕು. ಆ ಜನ ಎಷ್ಟು ಕೃತಜ್ಞರಾಗಿದ್ದಾರೆ ಅಂದರೆ ಏನು ಮಾಡಿ ಸಹಾಯನ ಕೂಡ ನೆನ್ಪಿಟ್ಕೊಳಲ್ಲ. ಮತ್ತು ಯಾರೋ ಒಂದು ಕೊಡೋದು ಒಂದು ಒಂದಷ್ಟು ಒಂದು ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿಗೆ ಬೇರೆ ಕಡೆ ಓಡೋಗೋಂಥದ್ದು ಏನು ಮಾಡ್ತಾರೆ ಜನ. ಈ ಬುದ್ಧಿ ಎಲ್ಲಿವರೆಗೂ ಇರುತ್ತೋ ಹಾಗೆ ಅಲ್ಲಿವರೆಗೂ ಈ ಮಳೆ ಹೋಗುತ್ತೆ, ಒಣಗ್ತದೆ, ಜನ ಒಂಥರ ಹುಳ ಸತ್ತಂಗೆ ಸಾಯ್ತಾರೆ. ಈ ಥರದ ಬ ನಾವು ಈ ಕೃತಜ್ಞತೆ ಭಾವನೆ, ಪ್ರೀತಿ ವಿಶ್ವಾಸದ ಭಾವನೆಗೆ ನಾವು ಬರದೇ ಇದ್ದರೆ ಬರೀ ದ್ವೇಷ, ಅಸೂಯೆ, ಕಿತ್ಕೊಳ್ಳೋದು, ಹಣ, ಅಧಿಕಾರನ ಕೇಂದ್ರೀಕರಿಸೋದು, ಈ ಥರದ ಭಾವನೆ ಒಳಗೆ ಎಲ್ಲಿವರೆಗೂ ಇರ್ತಾರೆ ಜನನೂ ರಾಜಕಾರಣಿಗಳು, ಅಲ್ಲಿವರೆಗೂ ಇದು ಈ ಥರದ್ದು ಒಂದು ಪರಿಸ್ಥಿತಿ ಇದ್ದದ್ದೇ, ನೀರಿಲ್ದಂಗೆ ಜನ ಸಾಯೋಂಥ ಪರಿಸ್ಥಿತಿ.
ಸರ್, ಮುಂದಿನ ದಿನಗಳಲ್ಲಿ ಸೂಳೆಕೆರೆಯಲ್ಲಿ ನೀರು ತುಂಬಿಸುವಂಥ ಯೋಜನೆಗಳಿಗೆ ಏನಾದ್ರು ಹೋರಾಟ ಏನಾದ್ರು ಪ್ರಾರಂಭಿಸ್ತೀರಾ ಅಂತ ಸರ್?
ಈಗ ಈಗಿರೋ ವ್ಯವಸ್ಥೆ ಏನಿದೆ ಇದರೊಳಗೆ ಯಾರಿಗೂ ಕೂಡ ಜನರ ಬಗ್ಗೆ ಆಲೋಚನೆ ಮಾಡೋವಂಥದ್ದಿಲ್ಲ, ಬರೀ ಓಟಿನ ಬಗ್ಗೆ ಆಲೋಚನೆ ಮಾಡೋಂಥವ್ರೆ ಇದ್ದಾರೆ ಹೊರತು ಈಗಿರುವಂಥ ಜನಪ್ರತಿನಿಧಿಗಳಾಗಲಿ ನಾಯಕರುಗಳು ಅನ್ನೋಂಥವ್ರು ಓಟ್ ಗಳಿಸೋದು ಹೆಂಗೆ, ಅಧಿಕಾರ ಹಿಡಿಯೋದು ಹೆಂಗೆ ಅಂತಂದೇಳಿ ಅದನ್ನು ಬಿಟ್ಟು ಜನಪರವಾಗಿ ಯೋಚನೆ ಮಾಡೋ ಅಂಥ ಒಂದು ತಂಡನೇ ಬೇಕೀಗ. ನಾವು ಈಗ ಸೂಳೆಕೆರೆಗೆ ನೀರು ತರಬೇಕು ಅಂತಂದರೆ ಯಾರೋ ಒಬ್ಬರು ಮಾಡೋಕ್ಕಾಗಲ್ಲ, ಈ ಥರ ಆಲೋಚನೆ ಮಾಡೋಂಥ ಒಂದು ತಂಡನೇ ಬೇಕು ಅದಕ್ಕೆ. ಆಮೇಲೆ ಬರೀ ನಾವು ಏನೋ ಈ ಭಾಗದಲ್ಲಿ ಸೂಳೆಕೆರೆ ಒಂದೇ ಯೋಚನೆ ಮಾಡಿದ್ರೆ ಆಗಲ್ಲ. ಕರ್ನಾಟಕದಲ್ಲಿ ಮೊದಲು ಮೂವತ್ತು ನಾಲ್ಕು ಸಾವಿರ ಕೆರೆಗಳಿದ್ವು, ಈಗ ಉಳಿದಿರೋದು ಬರೀ ಎರಡೂವರೆ ಸಾವಿರ ಕೆರೆ ಉಳಿದ. ಉಳಿದವೆಲ್ಲ ಕೆರೆಗಳನ್ನ ಒತ್ತಿ ಒಡೆದು ಅದೆಲ್ಲ ಮನೆ ಕಟ್ಟಿ ಹೊಲ ಮಾಡಿ ಎಲ್ಲ ಆಗೈತಿ. ಈಗ ಉಳಿದ ಈ ಎರಡೂವರೆ ಸಾವಿರ ಮೂರು ಸಾವಿರ ಕೆರೆಗಳನ್ನಾದರೂ ನಾವು ರಕ್ಷಿಸಬೇಕು ಅಂದರೆ ಒಂದು ದೊಡ್ಡ ತಂಡ ಬೇಕಾಗುತ್ತೆ. ಪ್ರಕೃತಿಯನ್ನು ಪ್ರೀತಿಸುವಂಥವ್ರು, ಬರೀ ಹಣಕ್ಕಾಗಿ ಏನು ಬೇಕಾದ್ರೂ ಮಾಡ್ತೀವಿ ಅನ್ನೋಂಥವ್ರು ಇದ್ದರೆ ಇವು ಒಣಗ್ತವೆ. ಆಮೇಲೆ ಜ ಜನನೂ ಭಾಳಷ್ಟು ಬೀಳ್ಬೇಕಾಗತ್ತೆ, ಗುಂಡಿಗೆ ಬೀಳ.
ಸರ್, ಆ ಶಕ್ತಿ ನಿಮ್ಮಲ್ಲಿದೆ. ಮುಂದಿನ ದಿನಗಳಲ್ಲಿ ಆ ಥರ ತಂಡ ಏನಾರ ಕಟ್ಬಿಟ್ಟು ಏನಾರ ಅಂತ ಹೋರಾಟ?
ಡೆಫಿನೆಟ್ಲಿ ನಾನು ಯಾವಾಗಲೂ ಆಶಾವಾದಿ. ನಾನೀಗ ಕಾಂಗ್ರೆಸ್ಸು ಬಿ ಜೆ ಪಿ ಎರಡನ್ನೂ ಹೊರತುಪಡಿಸಿ ಏನಾದರೂ ಒಂದು ಹೊಸದು ಆ ಆಲೋಚನೆ, ಕಾಂಗ್ರೆಸ್ಸು ಬಿ ಜೆ ಪಿ ನಾ ಪಕ್ಷಗಳದ್ದು ಹೇಳ್ತಾ ಇಲ್ಲ, ಅಲ್ಲಿರೋ ವ್ಯಕ್ತಿಗಳು ಹೇಳ್ತಾ ಇಲ್ಲ, ಅಲ್ಲಿರೋ ಆಲೋಚನೆಗಳೇನಿದ್ದಾವೆ ಅದಕ್ಕಿಂತ ಒಂದು ಉತ್ತಮವಾದ ಒಂದು ಆಲೋಚನೆ ಮಾಡುವಂಥ, ಜನಪರವಾಗಿ ಆಲೋಚನೆ ಮಾಡುವಂಥ, ಪ್ರಕೃತಿಯ ಪರವಾಗಿ ಆಲೋಚನೆ ಮಾಡುವಂಥ ಆ ಥರದ್ದೊಂದು ತಂಡನ ಕರ್ನಾಟಕದಲ್ಲಿ ಕಟ್ಟಬೇಕು ಅನ್ನೋಂಥ ಆಶಾಭಾವನೆ ನನಗಿದೆ. ಅದು ನಿರಂತರವಾಗಿರುತ್ತೆ, ಕೊನೆವರೆಗೂ ನಾನು ಅದು ಮಾಡ್ತಾ ಹೋಗ್ತೀನಿ. ಆ ಥರದ್ದೊಂದು ತಂಡ ಕಟ್ಟೆ ಕಟ್ತೀನಿ. ಕರ್ನಾಟಕದಲ್ಲಿ ಒಂದು ಮೂರನೇ ಶಕ್ತಿ ಆಗಲೇಬೇಕದು. ಇವೆರಡಕ್ಕಿಂತ ಹೊರತಾಗಿ ಕರ್ನಾಟಕದಲ್ಲಿ ಮೂರನೇ ಶಕ್ತಿ ಆಗಬೇಕು. ಭಾರತ ದೇಶದಲ್ಲೂ ಈ ವ್ಯವಸ್ಥೆ ಈ ವ್ಯವಸ್ಥೆ ಏನಿದೆ ಇದಕ್ಕಿಂತ ಭಾಳ ವ್ಯತ್ ಬೇರೆ ಥರದ್ದೇ ಜನ ಜನಪರವಾದಂಥ ಒಂದು ವ್ಯವಸ್ಥೆ ಕಟ್ಟೋದಕ್ಕೆ ಅಲ್ಲೂ ಒಂದು ಬೇರೆದೇ ತಂಡ ಬೇಕಾಗುತ್ತೆ. ಪ್ರಪಂಚದಾದ್ಯಂತ ಬೇಕಾಗಿದೆ. ಈಗ ಎಲ್ಲರದ್ದು ಆಲೋಚನೆ ಪ್ರಪಂಚದಲ್ಲೂ ಹೀಗೆ ಇದೆ. ಪ್ರಪಂಚದಲ್ಲೂ ಈ ಥರದ್ದೊಂದು ತಂಡ ಬೇಕಾಗಿದೆ. ಇದ್ದಾರೆ ನಮ್ಮ ಜೊತೆಗೆ. ನಾನು ಬೇರೆ ಬೇರೆ ಭಾಳಷ್ಟು ದೇಶಗಳ ಜೊತೆ ಸಂಪರ್ಕದಲ್ಲಿದ್ದೀನಿ. ಈ ಥರದ ಬಹಳಷ್ಟು ಜನ ಪ್ರಪಂಚದಾದ್ಯಂತ ಈ ಭೂಮಿಗಾಗಿ, ಈ ಪ್ರಪಂಚಕ್ಕಾಗಿ, ಜನರಿಗಾಗಿ, ಸಕಲ ಜೀವಿಗಳಿಗೋಸ್ಕರ ಅಂತಂದೇಳಿ ಕೆಲಸ ಮಾಡ್ತಾರಂತ ನಮ್ಮ ದೊಡ್ಡ ತಂಡನೇ ಇದೆ. ಅದನ್ನ ಕಟ್ಟೆ ಕಟ್ತೀವಿ ನಾವು.
Okay, thank you.